ಸುಮಾರು ಸಾವಿರದ ಐದುನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇವತ್ತು ಇಂಜಿನಿಯರಿಂಗ್ ಮಾಡ್ತಕ್ಕಂಥವ್ರು, ವೈದ್ಯಕೀಯ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ನಾವು ಸಾಧ್ಯವಾದಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಸ್ಪರ್ಧೆಗೆ ತಯಾರಾಗಬೇಕಂತ ಹೇಳಿ ಹಾನಗಲ್ಲಿನ ಗುರುಭವನದಲ್ಲಿ ಪರಿವರ್ತನ ಕಲ ಕಲಿಕಾ ಕೇಂದ್ರವನ್ನು ಸ್ಥಾಪನೆ ಮಾಡುವ ಮೂಲಕ ಈಗಾಗಲೇ ನಾಲ್ಕು ಬ್ಯಾಚ್ಗಳನ್ನು ಮುಗಿಸಿ ಕೆ ಎ ಎಸ್ ಅದಿಯಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇವತ್ತು ಅವರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಯಾರು ಇಂಗ್ಲಿಷ್ ಕಲಿಬೇಕನ್ನಿಸ್ತಾರೆ ಮಕ್ಕಳಿಗೆ ಅವ್ರಿಗೆ ಉಚಿತವಾಗಿ ಇಂಗ್ಲಿಷ್ ಕೋಚಿಂಗ್ ಕ್ಲಾಸ್ ಅನ್ನು ಕೊಡಿಸಿದ್ದೇವೆ, ಟ್ಯಾಬ್ಗಳನ್ನು ವಿತರಿಸಿದ್ದೇವೆ. ಮಹಿಳಾ ಸಬಲೀಕರಣದತ್ತ ಇವತ್ತು ಸುಮಾರು ಸಾವಿರದ ಐದುನೂರ ಐವತ್ತು, ಅರ್ಧ ಹಣ ಅವ್ರದ್ದು ಅರ್ಧ ಹಣ ನಮ್ದು, ಹೊಲಿಗೆ ಯಂತ್ರ ಮಾಡುವ ಮೂಲಕ, ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡುವ ಮೂಲಕ ಅವರ ಉಪಜೀವನಕ್ಕೆ ಆರ್ಥಿಕನ ಹೆಚ್ಚಿನ ಗಳಿಕೆಗೆ ಕೂಡ ನಮ್ಮ ಮುಖಂಡರು ನಾವೆಲ್ಲ ಸೇರಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಕೇಳ್ಬೇಕಾಗ್ತದೆ. ಯಾಕೆ ಇದನ್ನೆಲ್ಲ ಹೇಳಕತ್ತನಪ್ಪ ಅಂತ ನೀವು ಅನ್ಕೋಬಹುದು. ನಮ್ಮವರೆಲ್ಲ ಜಗಳ ಆಡಕತ್ತಾರ, ನೀವು ಹೇಳೋವಲ್ರಿ ನೀವು ಹೇಳೋವಲ್ರಿ. ಒಂದಿಬ್ರು ಬಂದು ವಿಡಿಯೋ ಮಾಡಿ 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 ನಮ್ಗೆಲ್ಲ ತಲೆ ಕೆಡ್ಸಾಕತ್ ಬಿಟ್ರ, ನೀವು ಮಾತಾಡ್ತಿರೋ ಇಲ್ಲ ಅಂತ ನನಗ್ ಚಾಲು ಮಾಡಿ. ಒಬ್ಬ ಪುಣ್ಯಾತ್ಮ ಏನದ, ನಮ್ಮೂರು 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 ಅಂತ ಪರಿಚಯ ಯಾತ್ರೆ. ಊರ ನಮ್ದು, ಊರಾಗಿದ್ದವರೆಲ್ಲ ನಮ್ಮವ್ರು ಅಂದ್ರೆ ಪರಿಚಯ ಯಾತ್ರೆ ಆಗ್ಬೇಕಪ್ಪ. ಇನ್ನೊಬ್ರು ಈ ತಾಲೂಕಿನ ಮಣ್ಣಿನ ಮಗ, ನಾವು ಮಣ್ಣಿನ ಮಗನ, ನಾವು ಮಣ್ಣ ಹಚ್ಕೊಂಡೇವು ಮೈಗೆ. ಮಣ್ಣು ನೀರು ಗಾಳಿ ಅದಕ್ಕೇನಾದ್ರು ಗಡಿ ಪ್ರದೇಶ ಇದೆ? ಹೆಂಗ್ ಗಾಳಿ ಬೀಳ್ತೈತಿ ಹಂಗ ಹೋಗ್ತತಿ. ಅಲ್ಲೆಲ್ಲೋ ಕೇರಳದಾಗ ತಮಿಳ್ನಾಡುದಾಗ ಚಂಡಮಾರುತ ಬಂದ್ರ ಮಳಿ ಇಲ್ಲಿ ಕೆಲವ್ರ ಕೊಪ್ಪದಾಗ ಆಕತಿ, ಆಕತಿ ಇಲ್ಲ ಸೈಕ್ಲೋನ್ ಏನ್ರಿ? ಹಾ, ಸುಂಟ್ರ ಗಾಡಿ ಹೊಳೆದ್ರೆ ಕೆಲವ್ರ ಕೊಪ್ಪ ಮಣ್ಣು ಹೋಗಿ ಹಿರೇಬಸೂರ್ದಾಗ ಹೋಗ್ತತಿ. ಹಿರೇಬಾಸೂರ್ದಾಗ ಗಾಳಿ ಬೀಸಿದ್ರೆ ಚಿಕ್ಕ ಬಾಸೂರ್ ಹೋಗಿ ಬ್ಯಾಡಗಿ ಸೇರಿ ಮತ್ ಬೆಂಗಳೂರು ಮಟನು ಹೋಗ್ತೈತಿ ಅದು ಮಣ್ಣು. ಹಂಗ ನಾವು ಆ ಮಣ್ಣಾಗ ಮಣ್ಣಾಗ ಬಂದು ಇಲ್ಲಿ ಹಿಡ್ತೀವಿ, ನೀವು ಗಟ್ಟಿಯಾಗಿ ಹಿಡ್ಕೊಂಡು ಕುಂತೀರಪ್ಪ, ಇಲ್ಲೇ ಕುಂತೀವಿ. ನಮ್ಮ ಸಂಘಟನೆ ಹೆಂಗಿರ್ಬೇಕಂದ್ರೆ ಈಗಿರ್ತಕ್ಕಂಥ ಶಾಸಕರು ಮುಂದೆ ಚುನಾವಣೆ ನಿಲ್ಲಕ ಹೆದರ್ಬೇಕಂತ.
ಹೆದರ್ಲೇನ್ರಪ್ಪ ನಾನು? ಆ ಹೆದರದಂತ ಅವ ಅವಶ್ಯಕತೆ ಇದೆಯಾ ನನಗೆ? ಇಷ್ಟೆಲ್ಲ ನಿಮ್ಮ ಜನರ ಮಧ್ಯೆ ಕೂತ್ಕೊಂಡು ಮಾಡಿದ್ದನ್ನ ಹೇಳ್ತೀನಿ ಅನ್ನೋ ಧೈರ್ಯ ಇದ್ರೆ, ನಿಮ್ದು ಯಾರ ಪರಿಚಯನಿಲ್ಲ, ರಸ್ತೆನ ಪರಿಚಯನಿಲ್ಲ. ಅವಾಗ ನಮ್ಮವ್ರು ಹೋಗಿ ಚುನಾವಣೆ ಮಾಡಂತ ಎರಡ್ ಸಾವಿರದ ಹದಿನೆಂಟು ಇದ್ದಾಗ ಅವಾಗ ಹೆದರಿಲ್ಲ. ಇನ್ನೆಲ್ಲ ನಿಮ್ಮನ್ನ ಜೊತೆ ಇದ್ದು ಹೆದರಕ್ ಸಾಧ್ಯನಾ? ನಮ್ಮೂರು, ನಮ್ಮವರು, ಮಣ್ಣಿನ ಮಕ್ಕಳು, ನೀವೆಲ್ಲ ಜನ್ಮ ಇಲ್ಲಿ ತಾಳಿರ್ಬೋದು, ಆದ್ರೆ ಈ ತಾಲೂಕಿನ ಜನ ನನ್ನನ್ನ ದತ್ತಕನಾಗಿ ಸ್ವೀಕಾರ ಮಾಡಿದ್ದಾರೆ. ಇದನ್ನ ನೆನಪಿರ್ಲಿ. ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಇಲ್ಲಿದ್ದಾರೆ. ಎಷ್ಟು ಹಕ್ಕು ಒಡ ಹುಟ್ಟಿದ ಮಗನಿಗಿದೆ ಕಾಯ್ದೆಯಲ್ಲಿ, ಸಂವಿಧಾನದಲ್ಲಿ, ಅಷ್ಟೇ ಹಕ್ಕು ದತ್ತಕ ಪುತ್ರನಿಗೂ ಇದೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಕಳೆದ ನಾಲ್ಕು ವರ್ಷದಲ್ಲಿ ನಮ್ಮ ಕಚೇರಿಯಿಂದ ನನಗೊಂದು ಇವತ್ತು ಹಾಳಿ ತಂದು ಕೊಟ್ರು ಬೆಳಿಗ್ಗೆ ಅವರು. ನೀವೆಲ್ಲ ದವಾಖಾನೆಗೆ ಹೋಗ್ಬೇಕಂತ ಕೆ ಎಂ ಸಿ ಹೋಗ್ತಿರಿಲ್ಲ, ಅಲ್ಲಿ ಒಬ್ಬ ನಮ್ಮ ಸಿಬ್ಬಂದಿ ಇದ್ದಾನ. ನನಗೆ ಇವ್ರ ಮಾಹಿತಿ ಕಲೆ ಹಾಕಿದ್ ಗೊತ್ತೇ ಇಲ್ಲ. ನಾಲ್ಕು ವರ್ಷದಲ್ಲಿ ಎಷ್ಟು ಜನರಿಗೆ ನಮ್ಮ ಸಿಬ್ಬಂದಿ ಅಟೆಂಡ್ ಮಾಡ್ಯಾನ ಗೊತ್ತಾ? ಇಪ್ಪತ್ತೊಂದು ಸಾವಿರದ ಒಂಬತ್ತು ನೂರು ಜನರಿಗೆ. ಪ್ರತಿ ದಿವಸ ಹತ್ತರಿಂದ ಹದಿನೈದು ಜನ ಹುಬ್ಬಳ್ಳಿ ಕೆ ಎಂ ಸಿಗೆ ಇವತ್ತು ಚಿಕಿತ್ಸೆ ಪಡೆಯಕ್ಕೆ ಹೋದ್ರೆ ಅಲ್ಲಿ ನಮ್ಮ ಸಿಬ್ಬಂದಿ ಹಾಜರಿದ್ದಾನೆ. ನನ್ನ ಹುಟ್ಟಿದ ದಿನಾಂಕದ ಸಂದರ್ಭದಲ್ಲಿ ಎಲ್ಲಾ ಯುವಕರು ರಕ್ತದಾನವನ್ನು ಮಾಡ್ತಾರೆ. ಸುಮಾರು ನಾ ಈ ವರ್ಷ ಎಷ್ಟಾಯ್ತ್ರಿ? ಎರಡು ನೂರ ಎರಡು ನೂರ ಐವತ್ ಮೂರು ಜನ ಈ ವರ್ಷ ರಕ್ತದಾನ ಮಾಡುವ ಮೂಲಕ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಒಂದೇ ದಿವಸ ರಕ್ತದಾನ ಮಾಡತಕ್ಕಂಥದ್ದು.